RCB ತಂಡಕ್ಕೆ ಕನ್ನಡಿಗ ಮನೋಜ್ ಭಾಂಡಗೆ ಎಂಟ್ರಿ. RCB versus Mumbai match April 7ನೇ ತಾರೀಕು ವಾಂಖೆಡೆ ಮುಂಬೈ ಸ್ಟೇಡಿಯಂನಲ್ಲಿ ಇದೆ. RCB ತಂಡಕ್ಕೆ ಈ ಆಟಗಾರ ಬರಲೇಬೇಕು. IPL 2025ನ ಪ್ರಮುಖ ಪಂದ್ಯ. ರಸಿಕ್ ಸಲಾಂ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬರ್ತಾರೆ ದೇವದತ್ ಪಡಿಕಲ್ ಜಾಗದಲ್ಲಿ. ದೇವದತ್ ಪಡಿಕಲ್ ಜಾಗದಲ್ಲಿ ಮನೋಜ್ ಭಾಂಡಗೆ ಬಂದಿದ್ದರೆ ಲಾಸ್ಟ್ ಮ್ಯಾಚು ಸಖತ್ತಾಗಿರೋದು. ಬೌಲಿಂಗ್, ಬ್ಯಾಟಿಂಗ್, ಫೀಲ್ಡಿಂಗ್ ಕೂಡ ಸೂಪರ್ ಆಗಿ ಮಾಡ್ತಾರೆ. ಆದರೆ ರಸಿಕ್ ಸಲಾಮ್ನ ಕರ್ಕೊಂಬಂದು ಮ್ಯಾಚ್ನ ಹಾಳು ಮಾಡ್ತಾರೆ RCB ತಂಡ. ಆದರೆ ನೆಕ್ಸ್ಟ್ ಮ್ಯಾಚ್ಗೆ RCB ತಂಡ ಎಚ್ಚೆತ್ಕೊಂಡಿದ್ದಾರೆ. IPL 2025ನ ಬಿಗ್ಗೆಸ್ಟ್ ಮ್ಯಾಚಲ್ಲಿ ರಸಿಕ್ ಸಲಾಂ ಅವರ ಜಾಗದಲ್ಲಿ ಮನೋಜ್ ಭಾಂಡಗೆ ಅವರು ಎಂಟ್ರಿ ಕೊಡೋದು ಫಿಕ್ಸು. ಕನ್ನಡಿಗ ಮತ್ತೊಬ್ಬ ಟೀಮಲ್ಲಿ ಇರಲೇಬೇಕು. ಮನೋಜ್ ಭಾಂಡಗೆ ಸೂಪರ್ ಆದಂಥ ಆಟಗಾರ, ಎಡಮಾತು ಇಲ್ವೇ ಇಲ್ಲ. ಬೆಂಕಿಯಾಗಿ ರನ್ಸ್ ಹೊಡೆದೇ ಹೊಡಿತಾರೆ. ಜೊತೆಗೆ ಬೌಲಿಂಗ್, ಬ್ಯಾಟಿಂಗ್, ಫೀಲ್ಡಿಂಗು ಕೂಡ ಸೂಪರಾಗಿ ಮಾಡ್ತಾರೆ. ರಸಿಕ್ ಸಲಾಂ ಜಾಗದಲ್ಲಿ ಅವ್ರು ಬಂದರೆ ಸೂಪರ್ ಆಗಿರುತ್ತೆ. ಜೊತೆಗೆ ಬ್ಯಾಟಿಂಗ್ ಆರ್ಡರ್ ಕೂಡ ಎಕ್ಸ್ಟೆಂಡ್ ಆಗುತ್ತೆ. ರಸಿಕ್ ಸಲಾಂ ಅವರ bowling not up to the mark ಅಂತ ಹೇಳ್ಬೋದು. ಆಪರ್ಚುನಿಟಿ ಕೊಟ್ಟಿದ್ದಾರೆ, ಯೂಸ್ ಮಾಡ್ಕೊಂಡಿಲ್ಲ. ಆದರೆ ನೆಕ್ಸ್ಟ್ ಮ್ಯಾಚ್ ಮನೋಜ್ ಬಾಂಡಿಗೆಗೆ ಒಂದು ಅವಕಾಶ ಕೊಡಲೇಬೇಕು. ಅವಕಾಶ ಕೊಟ್ಟರೆ ನಮ್ಮ ಕನ್ನಡಿಗ ಪರ್ಫಾರ್ಮೆನ್ಸ್ ಕೊಡೋದಂತೂ ಗ್ಯಾರಂಟಿ. ನಿಮ್ಮ ಪ್ರಕಾರ ನೀವೇ ಕಮೆಂಟ್ ಮಾಡಿ, ರಸಿಕ್ ಸಲಾಂ ಜಾಗದಲ್ಲಿ ಮನೋಜ್ ಭಾಂಡಗೆ ಬಂದರೆ ಬೆಟರ್ ಆಗಿರುತ್ತೆ. ಅಕಸ್ಮಾತ್ ಸ್ಪಿನ್ ಫ್ರೆಂಡ್ಲಿ ಪಿಚ್ ಇದ್ದರೆ ಸುಯಶ್ ಶರ್ಮಾ ಬರ್ಬೋದು. ಸ್ಪಿನ್ ಇಲ್ಲ ಅಂದರೆ ಮನೋಜ್ ಭಾಂಡಗೆ ಬೆಟರ್ ಆಪ್ಷನ್ ಆಗ್ತಾರೆ. ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಹೇಳಿ, ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಮನೋಜ್ ಭಾಂಡಗೆ ಬರಬೇಕು ದೇವದತ್ ಪಡಿಕಲ್ ಜಾಗದಲ್ಲಿ ಅಂತ. ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ನೀವು RCB ಪಕ್ಕ ಅಭಿಮಾನಿ ಆದರೆ ಮಾತ್ರ.